ಕುಮಟಾದ ದೀವಗಿಯ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ರಕ್ಷಾಬಂಧನ ಕಾರ್ಯಕ್ರಮ ನಡೆಯಿತು.
ದಿವಗಿಯ ಚೇತನ ಸೇವಾ ಸಂಸ್ಥೆಯ ವತಿಯಿಂದ ಸಂಘಟಿಸಲಾದ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಂಚಾಲಕಿ ಎಆರ್ ಭಾರತಿ ಅವರು, ವಸುದೈವ ಕುಟುಂಬಕಂ ಎಂದು ಹೇಳಿದ ಭಾರತೀಯ ಸಂಸ್ಕೃತಿ ನಮ್ಮದು. ನಾವು ಭಾರತೀಯರು ಸ್ವತಂತ್ರವನ್ನ ಎಷ್ಟು ಪ್ರೀತಿಸುತ್ತೇವೆಯೋ ಅಷ್ಟೇ ಬಂಧನವನ್ನ ಪ್ರೀತಿಸುತ್ತೇವೆ. ಯಾಕೆಂದರೆ ಇದು ಪ್ರೀತಿಯ ಬಂಧನ, ನಮ್ಮನ್ನ ರಕ್ಷಿಸುವ ಬಂಧನ. ಯಾವುದೇ ಮನುಷ್ಯ ಮನುಷ್ಯನಿಗೆ ನಾನು ನಿನಗೆ ಸದಾ ರಕ್ಷಣೆ ಮಾಡುತ್ತೇನೆ ಅಂತ ಹೇಳಲು ಸಾಧ್ಯವಿಲ್ಲ. ನಮ್ಮೆಲ್ಲರನ್ನ ರಕ್ಷಣೆ ಮಾಡುವವನು ಕೇವಲ ಪರಮಾತ್ಮ ಒಬ್ಬನೇ. ಹಾಗಾಗಿ ನಾವೆಲ್ಲ ರಕ್ಷಣೆಯ ಪ್ರತೀಕವಾಗಿರುವ ರಾಖಿಯನ್ನ ಪರಮಾತ್ಮನ ನೆನಪಿನಲ್ಲಿ ಕಟ್ಟಿಕೊಂಡು ಎಲ್ಲರೂ ಆತ್ಮೀಯತೆಯಿಂದ ಬಾಳೋಣ ಎಂದು ಕರೆ ನೀಡಿದರು.
ಯಾರು ಕೇಳೋದನ್ನ? ಸೋದರಿ ಕೇಳ್ತಾರೆ, ತಂಗಿ ಅಥವಾ ಅಕ್ಕ ಕೇಳ್ತಾಳೆ ಸಹೋದರನಿಗೆ. ನೀವೇ ಯೋಚನೆ ಮಾಡಿ, ಈಗ ನಾವು ಅಣ್ಣ ತಮ್ಮನೋ ಅಥವಾ ಅಣ್ಣ ತಂಗಿನೋ ಒಂದು ಕಡೆ ಹೀಗೆ ಹೋಗ್ತಿದ್ದೀವಿ ಅಂತ ಇಟ್ಕೊಳ್ಳಿ. ಹೋಗ್ತಿರುವಾಗ ಅಣ್ಣನಿಗೆ ಹೊಡೆದು ತಂಗಿಗೆ ಏನಾದ್ರೂ ಮಾಡ್ಬೋದು. ಈ ಪ್ರಪಂಚದಲ್ಲಿ ಯಾವ ಮನುಷ್ಯರು ಮನುಷ್ಯರಿಗೆ ನಾನು ನಿನಗೆ ಪರ್ಮನೆಂಟ್ ಆಗಿ ರಕ್ಷಣೆ ಕೊಡ್ತೀನಿ ಅಂತ ಹೇಳಿ ಯಾರಿಂದಲೂ ಸಾಧ್ಯ ಇಲ್ಲ. ಹೌದಾ? ಯಾವ ಮನುಷ್ಯರು ಯಾರಿಗೂ ಪರ್ಮನೆಂಟ್ ಆಗಿ ರಕ್ಷಣೆ ಕೊಡ್ಲಿಕ್ಕೆ ಆಗೋದಿಲ್ಲ. ನಮ್ಮೆಲ್ಲರನ್ನ ರಕ್ಷಣೆ ಮಾಡುವಂತವನು ಭಗವಂತ ಒಬ್ಬನೇ. ಗಣನಾ ಲಘುಚೇತಸಾಂ ಉದಾರ ಚರಿತಾನಾಂ ತು ವಸುಧೈವ ಕುಟುಂಬಕಂ. ಇವತ್ತು ನಾವು ನೀವೆಲ್ಲ ಈ ಕಾರ್ಯಕ್ರಮದಲ್ಲಿ ಏನು ಒಟ್ಟಾಗಿದ್ದೀವೋ, ನಮ್ಮೆಲ್ಲರ ಉದ್ದೇಶ ಒಂದೇ, ಇಡೀ ವಿಶ್ವ ಇದು ಒಂದು ಕುಟುಂಬ. ಈ ಪ್ರಪಂಚದಲ್ಲಿ ಇರುವಂತವರು ನಾವೆಲ್ಲರೂ ಒಂದೇ ಪರಿವಾರದವರು. ನಾವೆಲ್ಲರೂ ಬಂದಿರೋದು ಒಂದೇ ಮನೆಯಿಂದ, ನಾವೆಲ್ಲರೂ ಹೋಗೋದು ಒಂದೇ ಮನೆಗೆ. ನಮ್ಮೆಲ್ಲರ ಧರ್ಮನೂ ಒಂದೇ, ಅದುವೇ ಶಾಂತಿ. ಇವತ್ತು ನಾವೆಲ್ಲ ರಾಖಿ ಕಟ್ಟಿಸ್ಕೊಳ್ತೀವಲ್ಲ, ನೀವೆಲ್ಲ ಈ ರೀತಿ ತಿಳ್ಕೊಳ್ಬೇಕು, ನಾವು ಯಾರಿಂದ ಕಟ್ಕೊಳ್ತಿದೀವಿ ರಾಖಿ ಅಂತಂದ್ರೆ ಭಗವಂತನೇ ನಮಗೆ ರಾಖಿಯನ್ನ ಕಟ್ಟುತ್ತಿದ್ದಾನೆ, ಅವನೇ ನಮಗೆ ರಕ್ಷಣೆ ಕೊಡ್ತಾನೆ. ಆದ್ರೆ ಅವನು ನಮಗೆ ಯಾವಾಗ ರಕ್ಷಣೆ ಕೊಡ್ತಾನೆ ಅಂದ್ರೆ, ನಾವು ನಮ್ಮಲ್ಲಿರುವಂತ ಕೆಟ್ಟ ಗುಣಗಳಿದೆಯಲ್ಲ, ನಮ್ಮಲ್ಲಿರುವಂತ ಕೆಟ್ಟ ಗುಣಗಳು, ಕೆಟ್ಟ ಚಟಗಳು, ಕೆಟ್ಟ ಅಭ್ಯಾಸಗಳು, ಇವುಗಳಿಂದ ನಾವು ದೂರ ಆದಾಗ ಅವಾಗ ಭಗವಂತ ನಮಗೆ ರಕ್ಷಕನಾಗಿ, ಶಿಕ್ಷಕನಾಗಿ, ಪಾಲಕನಾಗಿ, ಪೋಷಕನಾಗಿ ನಮಗೆಲ್ಲರಿಗೂ ರಕ್ಷಣೆಯನ್ನ ಕೊಡ್ತಾನೆ. ಅದಕ್ಕೆ ನಾವೆಲ್ಲರೂ ಭಗವಂತನ ರಕ್ಷಣೆಯಲ್ಲಿ ಇರೋಣ, ಭಗವಂತನಿಂದ ಶ್ರೀರಕ್ಷೆಯನ್ನ ಪಡೆಯೋಣ, ಪರಮಾತ್ಮನಿಂದ ನಾವು ಸಂಬಂಧವನ್ನ ಪಡೆಯೋಣ, ಭಗವಂತನಿಂದ ಪ್ರಾಪ್ತಿಯನ್ನ ಪಡೆಯೋಣ ಅಂತ ಹೇಳ್ತಾ ನಾವೆಲ್ಲರೂ ಸೋದರ ಸೋದರಿಯ ಭಾವನೆಯಲ್ಲಿ ಇರೋಣ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ತಮಗೆ ಹೇಳ್ಬೇಕಾಗಿರೋದು ಏನಂದ್ರೆ, ನಾವೆಲ್ಲರೂ ಎಲ್ಲಿ ನಾವೇನು ಭಾರತ ದೇಶದ ಮಣ್ಣಿನಲ್ಲಿ ಹುಟ್ಟಿದ್ದೀವಲ್ಲ, ನಾವೆಲ್ಲ ಬಹಳ ಅದೃಷ್ಟವಂತರು. ಯಾಕೆಂದ್ರೆ ದೇವತೆಗಳು ನಡೆದಾಡುವಂತಹ ಭೂಮಿ ಇದು. ಎಷ್ಟೋ ಜನ ಋಷಿ ಮುನಿಗಳು ತಪಸ್ಸು ಮಾಡಿರುವಂತಹ ಭೂಮಿ ಇದು. ಎಷ್ಟೋ ಯೋಧರಿಗೆ ಜನ್ಮ ಕೊಟ್ಟಂತಹ ಭೂಮಿ ಇದು. ಇಂತಹ ಭೂಮಿಯಲ್ಲಿ ನಮ್ಮ ಜನ್ಮ ಆಗಿದೆ ಅಂತಂದ್ರೆ ಅದು ಸಹಿತ ಎಷ್ಟೋ ಜನ್ಮ.
ಕಾರ್ಯಕ್ರಮವನ್ನು ಹಿಂದುಳಿದ ವರ್ಗಗಳ ಇಲಾಖೆಯ ನಿವೃತ್ತ ನೌಕರ ಜಾನಪ್ಪ ಎನ್ ದೇಶಭಂಡಾರಿ ಅವರು ದೀಪ ಬೆಳಗುವುದರೊಂದಿಗೆ ಉದ್ಘಾಟಿಸಿ ಶುಭ ಹಾರೈಸಿದರು. ಕೆಎಸ್ಎಫ್ಐಸಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ವಿಠೋಬಾ ಎಸ್ ದೇಶಭಂಡಾರಿ ಅಧ್ಯಕ್ಷತೆ ವಹಿಸಿದರು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ನಿವೃತ್ತ ಚಾಲಕ ಅಶೋಕ್ ಎನ್ ದೇಶಭಂಡಾರಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ನಿವೃತ್ತ ನಿರ್ವಾಹಕ ಗೋವಿಂದ್ ಟಿ ದೇಶಭಂಡಾರಿ ಹಾಗೂ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಪರಿವಾರದ ಸಹೋದರ ಸೋಮಯ್ಯ ಜಿ ಅಂಬಿಗ ಉಪಸ್ಥಿತರಿದ್ದರು. ಭಗವದ್ಗೀತಾ ಪರಿವಾರದ ಸಹೋದರಿ ಗಂಗೇಗೌಡ ಮಣ್ಕೋಣ್ ಇವರು ಭಾರತ ಮಾತೆಯ ವೇಷ ಧರಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದರು. ಪ್ರಾರಂಭದಲ್ಲಿ ಭಾರತ ಮಾತೆಗೆ ವಂದಿಸುವ ಗೀತೆಯೊಂದಿಗೆ ಎಲ್ಲರೂ ಎದ್ದು ನಿಂತು ಗೌರವ ಸಲ್ಲಿಸಿದರು. ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಹೋದರಿಯರು ಶ್ಲೋಕಗಳನ್ನು ಪಠಿಸಿದರು.
ಸಹೋದರಿ ತುಳಸಿಗೌಡ ಸ್ವಾಗತಿಸಿದರು. ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್.ಕೆ. ಅಂಬಿಗ ಕಾರ್ಯಕ್ರಮ ನಿರ್ವಹಿಸಿ ವಂದಿಸಿದರು. ಗೌರೀಶ್ ಎಂ ಅಂಬಿಗ, ಅಂಗನವಾಡಿ ಶಿಕ್ಷಕಿಯರಾದ ಗೀತಾ ಅನಿಲ್ ದೇಶಭಂಡಾರಿ ಹಾಗೂ ನಿರ್ಮಲಾ ಜಿ ದೇಶಭಂಡಾರಿ ಇನ್ನಿತರರು ಸಹಕರಿಸಿದರು. ಚೈತನ್ಯ ಭಾರತ ಮಾತೆಯ ವೇಷಧಾರಿಯನ್ನ ಎಲ್ಲ ಸಹೋದರ ಸಹೋದರಿಯರು ಮಧ್ಯದಲ್ಲಿ ನಿಲ್ಲಿಸಿ ಸತ್ಯತೆಯಿಂದ ನಡೆದು ಆತ್ಮೀಯತೆಯನ್ನ ಬೀರುತ್ತಾ ಪುನಃ ಈ ಭೂಮಿಯಲ್ಲಿ ಸತ್ಯಯುಗವನ್ನು ತರುತ್ತೇನೆಂದು ಹೇಳಿ ಪ್ರತಿಜ್ಞೆ ಮಾಡಲಾಯಿತು. ನಂತರ ಮಕ್ಕಳು ಹಾಗೂ ಹಿರಿಕಿರಿಯ ಎಲ್ಲ ಸಹೋದರ ಸಹೋದರಿಯರಿಗೂ ಆರತಿ ಮಾಡಿ ವಿಶಿಷ್ಟ ಸಂಪ್ರದಾಯದೊಂದಿಗೆ ರಾಖಿಯನ್ನು ಕಟ್ಟಿ ಪ್ರಸಾದ ವಿತರಿಸಲಾಯಿತು. Canara Plus News, Kumta.